ಎಲ್ಲ ಹಚ್ಚಿ ಎರಡು ಖಾಲಿ ಖಾಲಿ ಇಲ್ಲಿ ದೀಪದಿಂದ ದೀಪ.
ಸ್ವಾಗತ ಕೋರಿದ ಐರಿನ್ ಮೇಡಮ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಅಂತ ಹೇಳಿ.
ಇವತ್ತಿನ ಏನು ಈ ದೀಪ ಸಂಜೀವಿನಿ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಇವತ್ತು ದೀಪಾವಳಿಗೆ ಸಂಬಂಧಪಟ್ಟಾಗೆ ಒಂದು ಮಾರ್ಕೆಟನ್ನು ಮಾಡಬೇಕು ಅನ್ನೋದು ಉದ್ದೇಶವಾಗಿತ್ತು.
ಎಲ್ಲರನ್ನು ಪುನೊಮ್ಮೆ ಸ್ವಾಗತ ಮಾಡಿ ಈ ನಮ್ಮೊಂದಿಗೆ ಇವತ್ತು ಇದ್ದಾರೆ ನಮ್ಮ ಜಿಲ್ಲಾ ಪಂಚಾಯತಿನ ಪಿ ಡಿ ಸರ್ ವಿಜಯ್ ವಿಜಯ್ ಕುಮಾರ್ ಅವರ ಬಗ್ಗೆ ನಾವು ಏನು ಹೇಳಬೇಕಾಗಿಲ್ಲ. ಅವರ ಮುಖವನ್ನೇ ಮುಖವೇ ನಮಗೆ ಅವರ ಬಗ್ಗೆ ಎಲ್ಲವನ್ನೂ ತಿಳಿಸ್ತದೆ. ನಮ್ಮ ಹೃದಯ ಒಂದು ನಿರ್ಮಲವಾಗಿದ್ದರೆ ಮುಖದಲ್ಲಿ ಕಾಂತಿ ಇರ್ತದೆ ಎನ್ನುವ ಹಾಗೆ ಆ ಮುಖನೇ ನಮಗೆ ಅವರ ಬಗ್ಗೆ ಎಲ್ಲವನ್ನು ಹೇಳುತ್ತಾರೆ. ನಮಗೆ ಈ ಸಂಜೀವಿನಿ ಸೂಪರ್ ಮಾರ್ಕೆಟ್ಗೆ ಅವರೇ ಆದರ್ಶರು. ನಮಗೆ ಬೇಕಾದ ಎಲ್ಲ ಸಮಾಧಾನವನ್ನು ನಾವು ಹೇಳುವಾಗ ಕೇಳುವಾಗ ಅವರು ಅಷ್ಟೇ ಸೌಮ್ಯ ಹಾಗೂ ಸಮಾಧಾನ ಚಿತ್ತದಿಂದ ಕೇಳಿ ನಮಗೆ ಎಲ್ಲ ಸಲಹೆಯನ್ನು ಕೊಡುವವರು ಅವರು. ಹಾಗಾಗಿ ಪರವಾಗಿ ಹಾರ್ದಿಕ ಸ್ವಾಗತ ಸರ್.
ಇವತ್ತು ಪಿ ಡಿ ಅವರು ಬಹಳ ವಿಸ್ತಾರವಾಗಿ ಮಾತಾಡಿದ್ರು. ಇವತ್ತು ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಬಹಳಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗುವಂಥದ್ದು ಕರ್ತವ್ಯ ನಮ್ದಿದೆ. ಅದೇ ರೀತಿ ಇವತ್ತು ಇವತ್ತು ದೀಪ ಸಂಜೀವಿನಿ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಇವತ್ತು ಸೇರಿದ್ದೇವೆ. ಇವತ್ತು ಮನೆಯಲ್ಲಿ ಮಾಡಿದಂಥ ಪ್ರಾಡಕ್ಟ್ ಕೂಡ ಇವತ್ತು ಮಾರ್ಕೆಟ್ ಆಗಬೇಕಾಗಿದೆ, ಇದೊಂದು ಸೇಲ್ ಆಗಬೇಕಾಗಿದೆ. ಇವತ್ತು ನಾವು ಈಗಾಗಲೇ ಪಿ ಡಿ ಅವರು ಹೇಳಿದರು, ಸ್ಮಾರ್ಟ್ ಬಜಾರ್ ಅಥವಾ ಬಿಗ್ ಬಜಾರ್ ಅಥವಾ ಮಾಲ್ಗಳಲ್ಲಿ ಅದರದೇ ಆದ ಅಲ್ಲಿ ಇಟ್ಟಾಗ ಬಹಳಷ್ಟು ಜನ ಆಸಕ್ತಿ ಅಂದು ಬಂದು ಬಂದು ಅದನ್ನು ಖರೀದಿ ಮಾಡುವಂಥದ್ದು ನೋಡಿದ್ದೇವೆ. ಆದರೆ ಇವತ್ತು ಇವ್ರು ಹೇಳಿದಾಗೆ ಈ ಮಳಿಗೆ ಒಳಗೆ ಬರುವಾಗ ಬಹಳ ಸಂತೋಷ ಆಗಿದೆ. ಅಷ್ಟು ಕ್ಲೀನಾಗಿ ಸ್ವಚ್ಛವಾಗಿ ಈ ವಸ್ತುಗಳನ್ನು ನೋಡೋದು ಬಹಳ ಖುಷಿ ಆಗ್ತದೆ. ಇಂಥ ಪ್ರಾಡಕ್ಟ್ ಕೂಡ ಮಾಧ್ಯಮದವರ ಮುಖಾಂತರ ಇವತ್ತು ಜನಸಾಮಾನ್ಯರಿಗೆ ಅಥವಾ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಡಬೇಕು ನಿಟ್ಟಿನಲ್ಲಿ ಇವತ್ತು ಅವರೆಲ್ಲ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಈ ಒಂದು ಏನು ಸ ಅಕ್ಕ ಸಂಜೀವಿನಿ ಸೂಪರ್ ಮಾರ್ಕೆಟ್ ಏನಿದೆ ಇದು ಮನೆ ಮನೆಗೆ ಮುಟ್ಟಿಸುವಂತಹ, ಮನೆ ಮನೆಗೆ ಪ್ರಚಾರ ಆಗುವ ರೀತಿಯಲ್ಲಿ ಜನ ಸಾರ್ವಜನಿಕರು ಬಂದು ಇಲ್ಲಿ ಖರೀದಿ ಮಾಡುವಂತದ್ದು ಆಗಲಿ.
ನಮ್ಮದು Udupi super market, Sanjeevini super market. ಇದು ಓಪನಿಂಗ್ ಆಗಿ ಒಂದು ಎರಡು ವರ್ಷ, ಟೂ ಇಯರ್ಸ್ ಆಯಿತು. ಇಲ್ಲಿ ನಾವು ಅಂದರೆ ಆಲ್ಮೋಸ್ಟ್ ನಾವಿಲ್ಲಿ ಮಾರ್ಕೆಟಲ್ಲಿ ಆರ್ಗ್ಯಾನಿಕ್ ಐಟಮ್, ಅಂದರೆ ಸಾವಯವ ವಸ್ತುಗಳನ್ನು ಮಾತ್ರ, ಮಹಿಳೆಯರು ತಯಾರಿಸಿದಂಥ, ಮನೆಯಲ್ಲಿ ತಯಾರಿಸಿದಂಥ ಪದಾರ್ಥಗಳನ್ನು ನಾವಿಲ್ಲಿ ಮಾರಾಟಕ್ಕೆ ಇಟ್ಟಿದ್ದೇವೆ. ಇವತ್ತು ನಾವು ಯಾಕಂದರೆ ದೀಪಾವಳಿ ಹಬ್ಬದ ಪ್ರಯುಕ್ತ ದೀಪ ಸಂಜೀವಿನಿ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೇವೆ. ಅದಕ್ಕೆ ದೀಪಾವಳಿಗೆ ಬೇಕಾದಂಥ ಎಲ್ಲ ಪೂಜಾ ಸಾಮಗ್ರಿಗಳು ಅಥವಾ ಮನೆಗೆ ಬೇಕಾದಂಥ ಎಲ್ಲ ತಿಂಡಿ, ಯಾವುದು ನಾವು ಮನೆಯಲ್ಲಿ ಆಚರಣೆ ಮಾಡುವಂಥದ್ದು ಎಲ್ಲ ಬೇಕಾಗ್ತದೆ. ಆ ಆ ಥರದ ವಸ್ತುಗಳನ್ನೆಲ್ಲ ಇವತ್ತು ನಾವು ಮಾರ್ಕೆಟಲ್ಲಿ ಇಟ್ಟಿದ್ದೇವೆ. ಇದನ್ನು ನಾವೊಂದು ನಾಲ್ಕು ದಿನ ಹೀಗೆ ಮುಂದುವರಿಸ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಒಂದು ನಮ್ಮ ಸಂಜೀವಿನಿ ಸೂಪರ್ ಮಾರ್ಕೆಟ್ಗೆ ಎಲ್ಲ ಮಹಿಳೆಯರು, ಅಂದರೆ ಇದು ಮಹಿಳೆಯರು ತಯಾರಿಸಿದಂಥ ಪ್ರಾಡಕ್ಟ್ ಆದ್ದರಿಂದ ಎಲ್ಲರೂ ಆ ಮಹಿಳೆಯರಿಗೆ ಒಂದು ಏನು ಸಪೋರ್ಟ್ ಮಾಡಲಿಕ್ಕಾಗಿ ನಮ್ಮ ದೀಪ ಸಂಜೀವಿನಿಗೆ ಬಂದು ಎಲ್ಲರೂ ದೀಪಾವಳಿಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನ ಮಾರಾಟ ಮಾರಾಟಕ್ಕೆ ಇಟ್ಟಿದ್ದೇವೆ. ಅದನ್ನು ತೆಗೆದುಕೊಂಡು ಅದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಾಗಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಅಕ್ಕ ಸಂಜೀವಿನಿ ಅಂತ ಸೂಪರ್ ಮಾರ್ಕೆಟ್ ಅಂತ ಮಹಿಳೆಯರಿಗಾಗಿ, ಗ್ರಾಮೀಣ ಮಹಿಳೆಯರಿಗಾಗಿ ಇದು ನಮ್ಮ ತಾಲೂಕು ಪಂಚಾಯತಿ ಅಧೀನದಲ್ಲಿರುವ ಹಾಗೂ ಜಿಲ್ಲಾ ಪಂಚಾಯತ್ ಅಧೀನದಲ್ಲಿರುವ ಒಂದು ಇದು ಸಂಸ್ಥೆ. ಇಲ್ಲಿ ಎಲ್ಲ ಪ್ರಾಡಕ್ಟ್ ಏನಿದೆಯೋ ಅದು ಮಹಿಳೆಯರ, ಗ್ರಾಮೀಣ ಪ್ರದೇಶದ ಮಹಿಳೆಯರೇ ಮಾಡುವಂಥದ್ದು ಪ್ರಾಡಕ್ಟ್ಗಳು ಇದೆಲ್ಲ. ಅವರ ಒಂದು ಜೀವನ ಶೈಲಿಯ ಒಂದು ವಿಷಯವನ್ನು ಮನದಲ್ಲಿ ಇಟ್ಟುಕೊಂಡು ನಮಗಾಗಿ, ಮಹಿಳೆಯರಿಗಾಗಿ ಇದನ್ನು ಹಾಕಿಕೊಟ್ಟಂಥ ಒಂದು ಸೂಪರ್ ಮಾರ್ ಅಕ್ಕ ಸು ಸಂಜೀವಿನಿ ಸೂಪರ್ ಮಾರ್ಕೆಟ್ ಅಂತ. ಇದನ್ನು ನಾವು ಅಂಬಲ್ಪಾಡಿ ಪ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿರುವ ನಾವು ಇದನ್ನು ಸು ಸಂಜೀವಿನಿಯಲ್ಲಿ ಸೇರಿದಂತೆಯೇ ಮಹಿಳೆಯರು ಇದನ್ನು ನಾವೀಗ ನಡೆಸ್ಕೊಂಡು ಬಂದಿದ್ದೇವೆ. ಹಾಗಾಗಿ ಇದನ್ನು ನಾವು ನಮಗೆ ಭಾಳ ಖುಷಿಯಾಗಿದೆ ಇದರ ಬಗ್ಗೆ. ಇಲ್ಲಿ ಎಲ್ಲ ಮಹಿಳೆಯರು ಎಲ್ಲ ಅವರ ಮನೆಯಲ್ಲಿ ಮಾಡಿದಂಥ ಪ್ರಾಡಕ್ಟ್ ಎಲ್ಲ ತಂದು ಅವರ ಒಂದು ಜೀವನ ಉಪಾಯಕ್ಕಾಗಿ ಮಾಡುವಂತಹ ಪ್ರಾಡಕ್ಟ್ ಆದ್ದರಿಂದ ನಾವು ನಡೆಸಿಕೊಳ್ಳಲು ನಡೆಸುತ್ತಾ ಬಂದದ್ದು ನಮಗೆ ಭಾಳ ಹೆಮ್ಮೆ ಆಗಿದೆ. ಹಾಗೆ.